ಯಾರ್ಯಾರು ಕೂಡ ಸಪೋರ್ಟ್ ಮಾಡಿದ್ದಾರೆ ಬೈಕ್ ಟ್ಯಾಕ್ಸಿಗೆ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ, ಅವ್ರಿಗೆಲ್ಲ ಧನ್ಯವಾದ ತಿಳಿಸೋಣ ಅಂತ. ಯಾಕಂದರೆ ಆಟೋ ಚಾಲಕರು, ಕ್ಯಾಬ್ ಚಾಲಕರಾಗಲಿ, ಅವರು ಕೂಡ ಪ್ರತ್ಯಕ್ಷವಾಗಿಲ್ಲ ಅಂದರೂ ಕೂಡ ಪರೋಕ್ಷವಾಗಿ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಯಾವ ರೀತಿ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ,
ಯಾಕೆ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ರಿಪಬ್ಲಿಕ್ ಡೇ, ಎಲ್ಲ ಸ್ಕೂಲಲ್ಲೂ ಕೂಡ ಫಂಕ್ಷನ್ ನಡೀತಾ ಇದೆ. ಇಲ್ಲೂ ಕೂಡ ನೋಡಿ ಫಂಕ್ಷನ್ ನಡೀತಾ ಇದೆ. ಎಲ್ಲರಿಗೂ ಕೂಡ ಹ್ಯಾಪಿ ರಿಪಬ್ಲಿಕ್ ಡೇ. ಏನು ಸೌಂಡ್ ಎಫೆಕ್ಟ್ ಗುರು, ವೈಬ್ರೇಟ್ ಆಗ್ತಾಯಿದೆ ಹಿಂಗೆ ನನಗೆ. ಓಕೆ, ಇವತ್ತು ಮಾತಾಡೋಕೆ ಬಂದ ವಿಚಾರ ಏನು ಅಂತ ಹೇಳೋದಾದರೆ, ಅದೇನೇ ಬೈಕ್ ಟ್ಯಾಕ್ಸಿ ವಿಚಾರವಾಗಿ. ಯಾರ್ಯಾರು ಕೂಡ ಸಪೋರ್ಟ್ ಮಾಡಿದ್ದಾರೆ ಬೈಕ್ ಟ್ಯಾಕ್ಸಿಗೆ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ, ಅವ್ರಿಗೆಲ್ಲ ಧನ್ಯವಾದ ತಿಳಿಸೋಣ ಅಂತ. ಯಾಕಂದರೆ ಆಟೋ ಚಾಲಕರು, ಕ್ಯಾಬ್ ಚಾಲಕರಾಗಲಿ, ಅವರು ಕೂಡ ಪ್ರತ್ಯಕ್ಷವಾಗಿಲ್ಲ ಅಂದರೂ ಕೂಡ ಪರೋಕ್ಷವಾಗಿ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಯಾವ ರೀತಿ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, ನೋಡಿ, FC ಮಾಡಿಸ್ತೀವಿ ನಾವು, ಇನ್ಸೂರೆನ್ಸ್ ಮಾಡಿಸ್ತೀವಿ ನಾವು, ಎಲ್ಲೋ ಬೋರ್ಡ್ ಮಾಡಿಸಿದ್ದೀವಿ, ಕಮರ್ಷಿಯಲ್ ವೆಹಿಕಲ್ ಆಗಿ ಯೂಸ್ ಮಾಡ್ತಾಯಿದ್ದೀವಿ ನಮ್ಮ ಗಾಡಿಗಳನ್ನ, ಇವರು ವೈಟ್ ಬೋರ್ಡಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಸರ್ಕಾರಕ್ಕೆ ಹೇಳ್ತಾನೆ ಬಂದರು. ಅವಾಗಿಂದ ಕ್ಯಾಬ್ ಚಾಲಕರಾಗಲಿ ಆಟೋ ಚಾಲಕರಾಗಲಿ ಹೇಳ್ತಾ ಬಂದರು, ಇವರೆಲ್ಲ ನಾವು 3.5 ಲಕ್ಷ ಬಂಡವಾಳ ಹಾಕಿದ್ದೀವಿ, ಇವರು 20,000 10,000 ರೂಪಾಯಿ ಗಾಡೀಲೆಲ್ಲ ಮಾಡ್ತಾಯಿದ್ದಾರೆ, ಇವ್ರು ಯಾವುದೇ ಥರ ಟ್ಯಾಕ್ಸ್ಗಳು ಕೊಟ್ಟಲ್ಲ, ಎಲ್ಲೋ ಬೋರ್ಡ್ ಮಾಡಿಸಿಲ್ಲ, FC ಮಾಡಿಸಲ್ಲ, ಇನ್ಸೂರೆನ್ಸ್ ಮಾಡಿಸಲ್ಲ ಅಂತ ಹೇಳ್ತಾನೆ ಬಂದರು. ಅದು ಪರೋಕ್ಷವಾಗಿ ಬೆಂಬಲ ನಮಗೆ ಸಿಕ್ತು ಅಂತ ಅನ್ಕೋಬೋದು ಜಯಕ್ಕೆ. ಯಾಕಂದರೆ ಅವರು ಯಾವಾಗಲೂ ಕೂಡ ಹೇಳಿಲ್ಲ, ನಾವು ಮೀಟ್ರಲ್ಲಿ ನಾವು ಆಟೋ ಓಡಿಸ್ತೀವಿ, ಮೀಟ್ರ್ ದರದಲ್ಲಿ ಆಟೋ ಓಡಿಸ್ತೀವಿ, ಯಾರು ಮೀಟ್ರ್ ಹಾಕಲ್ಲ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋದನ್ನ ಅವ್ರು ಹೇಳಲಿಲ್ಲ. ಯಾವಾಗಲೂ ಅವ್ರು ಹೇಳ್ತಾ ಬಂದಿದ್ದು, ನಾವು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಬರ್ತೀವಿ ಅಂದರೆ ಇದನ್ನೇ, FC ಮಾಡಿಸಿಲ್ಲ, ಇನ್ಸೂರೆನ್ಸ್ ಮಾಡಿಸಲ್ಲ, ಇವರು ಬಿದ್ದರೆ ಕ್ಲೈಮ್ ಆಗಲ್ಲ ಇನ್ಸೂರೆನ್ಸು ಅನ್ನೋದನ್ನೇ ಹೇಳ್ತಾ ಬಂದರು. ಅದನ್ನು ಸರ್ಕಾರ ಹೈಕೋರ್ಟು ಕೂಡ ಒಂದು ಮನ್ನಣೆ ತಗೊಳ್ತು ಅಂತ ಅನಿಸುತ್ತೆ. ಯಾಕಂದರೆ FC insurance ಮತ್ತು ಎಲ್ಲೋ ಬೋರ್ಡು ಯೂನಿಫಾರ್ಮಿಟಿ ಅದನ್ನೆಲ್ಲ ಕೊಟ್ಟರೆ ಇವ್ರದ್ದು ಏನು ಪ್ರಾಬ್ಲಮ್ ಬರೋಲ್ಲ ಅಂತ ಅಂದ್ಕೊಂಡ್ರು. ಅದೇ ಥರನೇ ಇವಾಗ ಪರ್ಮಿಷನ್ ಕೊಟ್ಟಿರೋದು. ಅದಕ್ಕೆ ಇವರು ಪರೋಕ್ಷವಾಗಿ ಬೆಂಬಲ ಕೊಟ್ಟರು, ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂತ. ಇವರು ಬೆಂಬಲ ಕೊಡೋದಾದರೆ ಯಾವ ಥರ ಕೊಡ್ಬೋದಾಯಿತು ಗೊತ್ತಾ? ಗ್ರಾಹಕರಿಗೆ ಒಳ್ಳೇದಾಗೋ ಥರ ಬೆಂಬಲ ಮಾಡ್ಕೋಬೇಕಾಯ್ತು. ನಾನು ಇಂಡೈರೆಕ್ಟಾಗಿ ನಿಮಗೆ ಬೈತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಅದು ವಾಸ್ತವ ಸತ್ಯ ನಾನು ಹೇಳ್ತಾ ಇರೋದು. ನೀವು ಮೀಟ್ರ್ ಹಾಕೋರ್ನ ನಾವು ಬೆಂಬಲ ಕೊಡ್ತೀವಿ, ನಾವು ಮೀಟ್ರು ಕಡ್ಡಾಯ ಮಾಡ್ತೀವಿ, ಯಾವುದೇ ಅಪ್ಲಿಕೇಶನ್ಗಳನ್ನ ನಾವು ಹಾಕ್ಕೊಳ್ಳಲ್ಲ ಅಂದ್ಬಿಟ್ಟು ಒಗ್ಗಟ್ಟಾಗಿ ನೀವು ನಿಂತ್ಕೊಂಡಿದ್ರೆ ಇವಾಗ ಬೈಕ್ ಟ್ಯಾಕ್ಸಿ ಬರ್ತಾನೆ ಇರಲಿಲ್ಲ. ಅದು ನೀವು ಮಾಡ್ಕೊಂಡಿರೋ ಮಿಸ್ಟೇಕ್ಗಳು.
ಇಲ್ಲಿ ಕೆಲವೊಂದು ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಷ್ಟೊಂದು ಜನ ಸುಲಿಗೆ ಮಾಡ್ತಾಯಿದ್ದಾರೆ ಅಂತ ಕಸ್ಟಮರ್ಗಳು ಹೇಳ್ತಾ ಇದ್ದಾರೆ, ಜನಗಳು ಹೇಳ್ತಾ ಇದ್ದಾರೆ. ಅವ್ರನ್ನೇ ನೀವು ತೃಪ್ತಿ ಪಡಿಸ್ಬಿಟ್ಟಿದ್ರೆ ಅಂದರೆ ಇವಾಗ ಹೆಂಗೆ ನೀವು ಬೈಕ್ ಟ್ಯಾಕ್ಸಿ ಅವ್ರನ್ನ ಹಿಡಿದು ಪ್ರಶ್ನೆ ಮಾಡ್ತಾಯಿದ್ರಿ, ನೀವು FC ಮಾಡಿಸಿಲ್ಲ, ಇನ್ಶೂರೆನ್ಸ್ ಇಲ್ಲ, ನಿಮಗೆ ಎಲ್ಲೋ ಬೋರ್ಡ್ ಇಲ್ಲ, ಯಾರು ಪರ್ಮಿಷನ್ ಕೊಟ್ಟಿದ್ದು ಅಂತ ಎಲ್ಲ ಕೇಳ್ತಿದ್ರಲ್ಲ, ಅದನ್ನೇ ನೀವು ಹೋಗ್ಬಿಟ್ಟು ಯಾರ್ಯಾರು ಸಂಘದ ಅಧ್ಯಕ್ಷರುಗಳು, ಸಂಘಟನೆಗಳು ಇದೆ ಅವರೆಲ್ಲ ಹೋಗ್ಬಿಟ್ಟು ನೀವು ಆಟೋ ಚಾಲಕರು ಅಲ್ಲಿ ಮಾಡೋ ಕೆಲವೊಬ್ಬರು ದರೋಡೆಗಳನ್ನ ನೀವು ಯಾಕೆ ತಡೆದಿಲ್ಲ? ತಡೆದು ಅದನ್ನು ನೀವೊಂದು ನಿವಾರಣೆ ಮಾಡಿದರೆ ಇಷ್ಟೊತ್ತಿಗೆ ಬೈಕ್ ಟ್ಯಾಕ್ಸಿ ಬರ್ತಿರಲಿಲ್ಲ. ಇದು ಸತ್ಯನೋ ಸುಳ್ಳೋ ನೀವೇ ಹೇಳಿ. ಮತ್ತು ಅಗ್ರಿಗೇಟರ್ ಕಂಪ್ನಿಗಳನ್ನೆಲ್ಲ ಇನ್ಸ್ಟಾಲ್ ಮಾಡಿಕೊಂಡು ಬೆಳೆಸ್ತವ್ರು ನೀವೇ, ಓಕೆನಾ? ಅವರು ಬೆಳೆಯಕ್ಕೆ ಬಿಟ್ಟು ನೀವು ಸಿಗಾಕೊಂಡಿದ್ದೀರಿ. ಇವಾಗ ನೀವು ಮೀಟ್ರ್ ಕರೆಕ್ಟಾಗಿ ಹಾಕಿ ಓಡಿಸಿದ್ರೆ ಗ್ರಾಹಕರು ಯಾಕೆ ಹೋಗ್ತಿದ್ರು? ಇವಾಗ ಹೇಳ್ತೀರಾ ಮೀಟ್ರ್ ಹಾಕ್ತೀವಿ ಯಾರೂ ಬರಲ್ಲ ಅಂತ. ಯಾಕಂದರೆ ನೀವೇ ರೂಢಿ ಮಾಡಿರೋರು, ಅಪ್ಲಿಕೇಶನಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ನೀವೇ ರೂಢಿ ಮಾಡಿರೋದು. ಅದಕ್ಕೆ ಇವಾಗ ನಿಮ್ಮ ಕುತ್ತಿಗೆಗೆ ಬಂದಿದೆ. ಅದಕ್ಕೆ ನೀವು ಪ್ರತ್ಯಕ್ಷವಾಗಿ ಇಲ್ಲ ಅಂದರೂ ಪರೋಕ್ಷವಾಗಿ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಕಾರಣರಾಗಿದ್ದೀರ. ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ನೀವು ಈ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು. ಅದು ನೀವು ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇವಾಗ ನೋಡಿ, ನೀವು ಪ್ರತಿಭಟನೆ ಮಾಡಲೇಬೇಕು. ಮತ್ತು ಪ್ರತಿಭಟನೆ ಮಾಡಿ FC ಮಾಡ್ಸೋಕ್ಕೆ, ಇನ್ಶೂರೆನ್ಸ್ ಮಾಡ್ಸೋಕ್ಕೆ ಬೇಗ ಸರ್ಕಾರ ಮಾಡಿಕೊಡೋ ಥರ ನೀವು ಪ್ರತಿಭಟನೆ ಮಾಡಲೇಬೇಕು. ನೆಕ್ಸ್ಟು ತಿಂಗಳಲ್ಲ, ಈ ತಿಂಗಳೇ ನೀವು ಪ್ರತಿಭಟನೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಈಗಾಗಲೇ ಹೈಕೋರ್ಟ್ ಆರ್ಡ್ರ್ ಮಾಡಿರೋ ಪ್ರಕಾರ ನೀವು ಬೈಕ್ ಟ್ಯಾಕ್ಸಿಗಳನ್ನ ಬ್ಯಾನ್ ಮಾಡೋ ಅಧಿಕಾರ ಇಲ್ಲ. ಆದರೆ ಅವರು ಅರ್ಜಿ ಸಲ್ಲಿಕೆ ಮಾಡ್ತಾರೆ, ಅದಕ್ಕೆ ಲೈಸೆನ್ಸ್ ಕೊಡಿ, ಕ್ಯಾರೇಜ್ ಪರ್ಮಿಟ್ ಕೊಡಿ, ಮತ್ತು ಎಲ್ಲೋ ಬೋರ್ಡ್ ಮಾಡಿಸಿ, ಇನ್ಶೂರೆನ್ಸ್ ಮಾಡಿಸಿ, ಇವನ್ನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನ ಕೊಡಿ ಬೈಕ್ ಟ್ಯಾಕ್ಸಿಗೆ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನು ಬರೋಕ್ಕೆ ಬೇಗ ನೀವು ಒಂದು ಸ್ವಲ್ಪ ಪ್ರತಿಭಟನೆ ಮಾಡಲೇಬೇಕಾಗುತ್ತೆ. ಇದನ್ನು ಮಾಡಬೇಡಿ. ನಾವು ಮೀಟ್ರ್ ಹಾಕ್ತೀವಿ, ಮೀಟ್ರ್ ಹಾಕ್ಕೊಂಡೇ ಓಡಿಸ್ತೀವಿ, ಮೀಟ್ರ್ ಹಾಕದೇ ಇರೋರನ್ನ ನಾವು ಹಿಡಿದು ಪೊಲೀಸ್ಗಳಿಗೆ ಒಪ್ಪಿಸ್ತೀವಿ, ಕೇಸ್ಗಳು ಹಾಕ್ಸ್ತೀವಿ ಅಂತ ಎಲ್ಲ ಪ್ರತಿಭಟನೆ ಮಾಡಬೇಡಿ. ಬೈಕ್ ಟ್ಯಾಕ್ಸಿಗೆ ನೀವು ಏನು ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ, ಇದನ್ನು ನಾವು ಎಲ್ಲ ಪ್ರತಿಭಟನೆ ಮಾಡಲ್ಲ. ಬೈಕ್ ಟ್ಯಾಕ್ಸಿಯವ್ರು ಯಾರು ಇವಾಗ ಪ್ರತಿಭಟನೆ ಮಾಡಲ್ಲ. ನೀವೇ ಪ್ರತಿಭಟನೆ ಮಾಡಿ ಇದನ್ನೆಲ್ಲ ಸರ್ಕಾರದಿಂದ ಬೇಗ ಮಾಡಿಸ್ಕೊಡಿ, ಓಕೆನಾ? ಅವರು FC ಇಲ್ಲ, ಇನ್ಶೂರೆನ್ಸ್ ಇಲ್ಲ, ನಾವು ಗೌರ್ಮೆಂಟ್ಗೆ ಇಷ್ಟೆಲ್ಲ ಕಟ್ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನು ನೀವೇ ಮಾಡಿಸ್ಕೊಟ್ಬಿಡಿ ನಮಗೆ. ಯಾಕಂದರೆ ನಾವು ಪ್ರತಿಭಟನೆ ಮಾಡಲ್ಲ, ನಾವು ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರೂ ಮಾಡಲ್ಲ. ನಿಮ್ಮ ಕಡೆಯಿಂದ ಪರೋಕ್ಷವಾಗಿ ಪ್ರತಿಭಟನೆ ಆಗಿ ನಮಗೆ ಬರಲಿ ಬೇಗ. ಇದನ್ನು ಮಾಡೋಕ್ಕೋಗ್ಬೇಡಿ ದಯವಿಟ್ಟು. ಬೇಕಾದ್ರೆ ನೀವು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಏನಂತಾರೆ ಅಂದ್ಕೊಳ್ತೀರೋ ಪರವಾಗಿಲ್ಲ, ಇದನ್ನು ಮಾತ್ರ ಮಾಡಬೇಡಿ. ಮೀಟ್ರ್ ಹಾಕ್ತೀವಿ, ಮೀಟ್ರ್ ಹಾಕದೇ ಇರೋರ್ನ ನಾವು ಹಿಡಿದು ಪೊಲೀಸ್ಗೆ ಒಪ್ಪಿಸ್ತೀವಿ. ಮತ್ತು ರೈಲ್ವೆ ಸ್ಟೇಷನ್ಗಳು ಇಲ್ಲೆಲ್ಲ ಮೀಟ್ರ್ ಹಾಕ್ತಾನೆ ಓಡಿಸ್ತಾ ಇರೋರು, ಬಾಯಿಗೆ ಬಂದಾಗೆ ರೈಡ್ ಕೇಳೋರ್ನೆಲ್ಲ ಹಿಡಿದು ನಾವು ಕಾನೂನಾತ್ಮಕ ಕ್ರಮ ಕೈಗೊಳಿಸ್ತೀವಿ ಅನ್ನೋ ಥರ ಏನು ಪ್ರತಿಭಟನೆ ಮಾಡೋಕೆ ಹೋಗಬೇಡಿ, ದಯವಿಟ್ಟು ಕೇಳ್ಕೊಳ್ತೀನಿ.
ನೀವು ಇದಕ್ಕೆ ಬೇಗ ನಮಗೆ ಲೈಸೆನ್ಸ್ ಕೊಡೋ ಥರ ಸರ್ಕಾರಕ್ಕೆ ಒತ್ತಡ ಕೊಡಬೇಕು. ನೀವು ಪರೋಕ್ಷವಾಗಿ, ನೀವು ಹೆಂಗೆ ಕೊಟ್ಟರು ಪರೋಕ್ಷವಾಗಿ ಅದು ಒತ್ತಡ ಬಿದ್ದೇ ಬೀಳುತ್ತೆ. ನೀವು ಮೈಕ್ ಹಿಡಿದಾಗ ನೀವು ಯಾವುದೇ ಚಾನೆಲ್ಗಳು ನೀವು ಅದನ್ನೇ ಹೇಳೋದು, ನಾವು FC insurance ಮಾಡಿಸ್ತೀವಿ, ಬೈಕ್ ಟ್ಯಾಕ್ಸಿಲೆಲ್ಲ ಸೇಫ್ಟಿ ಇಲ್ಲ ಅನ್ನೋ ಥರನೇ ಹೇಳ್ತೀರಲ್ವ. ಇವಾಗ FC insurance ಡಾಕ್ಯುಮೆಂಟ್ಸ್ಗಳೆಲ್ಲ ಮಾಡಿಕೊಡಿ ಅಂತ ನೀವು ಪರೋಕ್ಷವಾಗಿ ಪ್ರತಿಭಟನೆ ಮಾಡಿ. ಏನು ಹೇಳ್ತೀರಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಮತ್ತು ಹೈಕೋರ್ಟು ಕೂಡ ಹೇಳಿದೆ, ನೀವು ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡುವಂಗಿಲ್ಲ ಅಂತಲೂ ಕೂಡ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಹೇಳಿರೋದು. ಸರ್ಕಾರದ ಕಡೆಯಿಂದ ಬೇಗ ಬರಲಿ ನಮಗೆ ಒಂದು ಸ್ವಲ್ಪ ಕ್ಯಾರೇಜ್ ಪರ್ಮಿಟ್ ಕೊಡೋದಾಗಲಿ, ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ, ರಿಜಿಸ್ಟ್ರೇಷನ್ ಮಾಡಿಸೋದಾಗಲಿ, ಇವೆಲ್ಲ ಕ್ವಿಕ್ಕಾಗಿ ಮಾಡೋಕ್ಕೆ ಒಂದು ಸ್ವಲ್ಪ ಪರೋಕ್ಷವಾಗಿ ಬೆಂಬಲ ಕೊಡಿ. ಈಗಲೂ ಮೊದಲಿಂದನೂ ಕೊಡ್ತಾಯಿದ್ದೀರಾ, ಈಗಲೂ ಕೂಡ ಕೊಡಿ. ನಾವೇನು ಅದಕ್ಕೆ ತಪ್ಪಾಗಿ ತಿಳ್ಕೊಳ್ಳಲ್ಲ. ನೀವು ಆವಾಗಿಂದ ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ದಕ್ಕೆ ಬೈಕ್ ಟ್ಯಾಕ್ಸಿ ಇಲ್ಲಿವರೆಗೂ ಬಂದಿದ್ದು, ಓಕೆನಾ? ನೀವು ಪ್ರಯಾಣಿಕರನ್ನ ಪ್ರಾಮಾಣಿಕರಾಗಿ ಕರ್ಕೊಂಡೋಗಿದ್ರೆ ಬೈಕ್ ಟ್ಯಾಕ್ಸಿ ಅನ್ನೋದೇ ಬರ್ತಾ ಇರಲಿಲ್ಲ ಅಂತ ನಮ್ಮ ಒಂದು ಇದು ಉತ್ತರ ನಿಮಗೆ ಕೊಡದೇ ಇರೋದು. ನೀವೇನು ತಿಳ್ಕೊಳ್ತೀರೋ ತಿಳ್ಕೊಳ್ಳೋಲ್ಲ ನನಗೆ ಗೊತ್ತಿಲ್ಲ, ಆದರೆ ನೀವು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ಮಾತ್ರ ಸತ್ಯ. ಇದನ್ನು ನಾನು ಈ ವಿಡಿಯೋದಲ್ಲಿ ಒಂದು 20 ಸಲ ಅಲ್ಲ 30 ಸಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಪರೋಕ್ಷವಾಗಿ ನೀವು ಬೆಂಬಲ ಕೊಟ್ಟಿದ್ದೀರಾ ಅಂತಲೂ ಕೂಡ ಇದೇ ಥರ ಕೊಡ್ತಾ ಹೋಗಿ ಬೈಕ್ ಟ್ಯಾಕ್ಸಿ ಬೆಳೆಯೋಕ್ಕೆ ನೀವು ಕೂಡ ಕಾರಣರಾಗಿ. ಯಾಕಂದರೆ ಬಡವರು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಎಷ್ಟೊಂದು ಜನ ಹುಡುಗರುಗಳು ಬಡವರು ಓಡಿಸ್ತಾ ಇದ್ದಾರೆ, ಅವರ ಒಂದು ಜೀವನ ಸಾಗಿಸ್ಕೊಳ್ಳೋಕೆ ಓಡಿಸ್ತಾ ಇದ್ದಾರೆ. ನಿಮ್ಮ ಮನೇಲೂ ಕೂಡ ನಿಮ್ಮ ಮಕ್ಕಳಾಗಲಿ, ನಿಮ್ಮ ಅಣ್ಣ ತಮ್ಮದಿರಾಗಲಿ ಅವರು ಕೂಡ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಪರೋಕ್ಷವಾಗಿ ನೀವು ಬೆಂಬಲ ಕೊಡಿ. ಈ ಥರ ಹೋಗಿ ಪ್ರತಿಭಟನೆ ಮಾಡಿ, ಅವರು FC ಮಾಡಿಸಿಲ್ಲ, ಇನ್ಸೂರೆನ್ಸ್ ಮಾಡಿಸಿಲ್ಲ, ಅವ್ರಿಗೂ ಕೂಡ ಎಲ್ಲೋ ಬೋರ್ಡ್ ಮಾಡಿಸಿ, ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ನೀವು ಪರೋಕ್ಷವಾಗಿ ಬೆಂಬಲ ಕೊಡ್ತಾಯಿದ್ದೀರ, ಅದೇ ಥರ ಬೆಂಬಲ ಕೊಡಿ. ಇದು ಮಾತ್ರ ತಪ್ಪು ಮಾಡೋಕೆ ಹೋಗ್ಬೇಡಿ. ಇನ್ನೊಂದು ಸಲ ಹೇಳ್ತೀನಿ, ನಾವು ಮೀಟ್ರ್ ಹಾಕೊಂಡು ಗಾಡಿ ಓಡಿಸ್ತೀವಿ, ಮೀಟ್ರ್ ಹಾಕಿ ಓಡಿಸ್ತಿರೋರನ್ನ ಹಿಡಿದು ನಾವು ಪೊಲೀಸ್ಗೆ ಒಪ್ಪಿಸ್ತೀವಿ, RTOದವ್ರಿಗೆ ಒಪ್ಪಿಸ್ತೀವಿ ಅನ್ನೋದನ್ನ ಮಾತ್ರ ಹೇಳೋಕೆ ಹೋಗ್ಬೇಡಿ. ಯಾಕಂದರೆ ಅದೆಲ್ಲ ತಪ್ಪಾಗೋಗುತ್ತೆ, ಅದು ಬೆಂಬಲ ಕೊಟ್ಟಂಗೆ ಆಗೋಗುತ್ತೆ, ಓಕೆನಾ? ಅದನ್ನು ಮಾತ್ರ ಮಾಡೋಕೆ ಹೋಗ್ಬೇಡಿ ಆ ತಪ್ಪು. ಯಾಕಂದರೆ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೇಳೋದು ಅಂತ ಅಂದ್ಕೊಂಡಿದ್ದೀರ ನೀವು. 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೇಳೋರಿಗೆ ಯಾರೂ ಕೂಡ ಪ್ರಶ್ನೆ ಮಾಡೋಕ್ಕೋಗಲ್ಲ. 10 ರೂಪಾಯಿ 20 ರೂಪಾಯಿ ಜಾಗದಲ್ಲಿ 10 ಪಟ್ಟು 20 ಪಟ್ಟು ಜಾಸ್ತಿ ಅಂದರೆ 100 ರೂಪಾಯಿ 200 ರೂಪಾಯಿ ಕೇಳೋರು ಅವ್ರನ್ನ ಪ್ರಶ್ನೆ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಅವ್ರನ್ನೆಲ್ಲ ಪ್ರಶ್ನೆ ಮಾಡಿದ್ರೆ ನೀವು ಬೆಂಬಲ ಕೊಟ್ಟಂಗೆ ಆಗೋಗುತ್ತೆ. ಪರೋಕ್ಷವಾಗಿ ನೀವು ಬೈಕ್ ಟ್ಯಾಕ್ಸಿಗೆ ಬೆಂಬಲ ಕೊಡಬೇಕು, ಓಕೆನಾ? ಇದಿಷ್ಟು ನಾನು ಹೇಳೋಕ್ಕೆ ಇಷ್ಟಪಡೋಕ್ಕೆ ಕಾರಣ, ಓಕೆನಾ? ನೀವು ಇದೇ ಥರ ಬೆಂಬಲ ಕೊಡ್ತಾ ಹೋಗಿ. Thank you for watching friends. Have a nice day. Bye bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.